ಆತ್ಮೀಯ ವೀಕ್ಷಕ ಮಿತ್ರರೇ, OPEN TALK YouTube ಚಾನಲಿಗೆ ಸ್ವಾಗತ ಸುಸ್ವಾಗತ. OPEN TALK YouTube channel ಅಂತಕ್ಕಂಥದ್ದು ಇದೇ ದಿನ ಭಾನುವಾರ ಹೊಸದಾಗಿ ಈ ಚಾನಲನ್ನು ಪ್ರಾರಂಭಿಸಿದ್ದೇವೆ. ಹಿಂದೆ ಪೊಲಿಟಿಕಲ್ ನೋಟಿಸ್ ಅಂತಕ್ಕಂಥ ಚಾನಲನ್ನು ತಮ್ಮೆಲ್ಲರಿಗೂ ಪರಿಚಯಿಸಿದ್ದೆ. ಈಗ OPEN TALK ಅಂತಕ್ಕಂಥ ಒಂದು ಪೊಲಿಟಿಕಲ್ ಹಿನ್ನೆಲೆ ಇರ್ತಕ್ಕಂಥ ಮತ್ತು ಕರಪ್ಷನ್ಗೆ ಎಗೆನೆಸ್ಟ್ ಆಗಿರ್ತಕ್ಕಂಥ ಮತ್ತು ಒಂದು ಹೆಲ್ತಿ ಸೊಸೈಟಿಯನ್ನು ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಸಂಕಲ್ಪವನ್ನು ತೊಟ್ಟು ಕ್ರೈಮ್ಗೆ ಎಗೆನೆಸ್ಟ್ ಆಗಿ, ಪೊಲಿಟಿಕಲ್ ಸಿಸ್ಟಮ್ಗೆ ಎಗೆನೆಸ್ಟ್ ಆಗಿ ಈ OPEN TALK ಅಂತಕ್ಕಂಥ ಒಂದು ಚಾನಲನ್ನು ಪ್ರಾರಂಭಿಸ್ತಾ ಇದ್ದೀನಿ. ದಯವಿಟ್ಟು ವೀಕ್ಷಕ ಮಿತ್ರರೇ, ಈ ಚಾನಲನ್ನು ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೋಬೇಕು, ಮತ್ತೆ ಲೈಕನ್ನು ಮಾಡಬೇಕು, ಮತ್ತೆ ಶೇರ್ಗಳನ್ನು ಮಾಡೋದ್ರ ಮೂಲಕ ಒಂದು ಸುಂದರ ಸಮಾಜದ ನಿರ್ಮಾಣಕ್ಕೆ ತಾವೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಕೈ ಜೋಡಿಸಿ ಟೊಂಕ ಕಟ್ಟಿ ನಿಂತು ಒಂದು ಆರೋಗ್ಯಕರವಾದ ಸಮಾಜದ ನಿರ್ಮಾಣವನ್ನ ಮಾಡ್ತೀರಿ ಅಂತಕ್ಕಂಥ ಆಶಯದೊಂದಿಗೆ ಈ ವಿಡಿಯೋವನ್ನ ಪ್ರಾರಂಭಿಸ್ತಾ ಇದ್ದೀನಿ. ನನ್ನ ಅಂಕಣದ ಹೆಸರು OPEN TALK ಅಂತ ಏನಿತ್ತೋ ಆ OPEN TALK ಅಂತ ಅಂಕಣದ ಹೆಸರಲ್ಲೇ ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇಂದಿನ ಅತ್ಯಂತ ಪ್ರಮುಖವಾದ ವಿಚಾರ ಏನಪ್ಪ ಅಂದ್ರೆ, ಕರ್ನಾಟಕದ ಘನಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಎಸ್ ಸಿದ್ದರಾಮಯ್ಯರವರಿಗೆ ಮಂಡಿ ನೋವು ಕಾಣಿಸಿಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರ ಗಮನದಲ್ಲಿದೆ. ಅವರು ಏನು ಈ ಭಾರತದ ಅತಿದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಇಡೀ ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಿಗೆ ಹೋಲಿಸಿದ್ರೆ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಕೂಡ ಇಷ್ಟು ಏನು ಹದಿನಾರು ಬಜೆಟ್ಗಳನ್ನು ಮಂಡಿಸಿರ್ತಕ್ಕಂಥ ಇತಿಹಾಸ ಇಲ್ಲ. ಇಡೀ ಭಾರತದ ರಾಜಕಾರಣದಲ್ಲಿ ಯಾರಾದರೂ ಒಬ್ಬ ರಾಜಕಾರಣಿ ಹದಿನಾರು ಸಲ ಆಯವ್ಯಯವನ್ನ ಮಂಡಿಸಿದ್ದಾರೆ, ಬಜೆಟ್ ಅನ್ನ ಮಂಡಿಸಿದ್ದಾರೆ ಅಂದ್ರೆ ಅದು ಎಸ್ ಸಿದ್ದರಾಮಯ್ಯರವರು. ಅವರು ಬಜೆಟ್ ಅನ್ನ ಮಂಡಿಸುವುದರಲ್ಲೇ ಭಾರತದ ರಾಜಕಾರಣದ ಇತಿಹಾಸದಲ್ಲಿ ವಚ್ಚ ವಶ ಭಾಷೆಯನ್ನು ಬರೆದಿದ್ದಾರೆ ಮತ್ತು ಒಂದು ಇತಿಹಾಸವನ್ನು ಸೃಷ್ಟಿಸಿದ್ದಾರೆ, ಒಂದು ಚರಿತ್ರೆಯನ್ನು ಸೃಷ್ಟಿಸಿದ್ದಾರೆ ಅಂದರೆ ಖಂಡಿತ ಸುಳ್ಳಾಗಲಾರದು. ಆದರೆ ಸಿದ್ದರಾಮಯ್ಯರ ವಿರುದ್ಧ ಕಳೆದ ಆರು ತಿಂಗಳಿನಿಂದ ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಿದ್ದು ಮೂಡ ಹಗರಣ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯರವರ ಧರ್ಮಪತ್ನಿಯಾಗಿರ್ತಕ್ಕಂಥ ಪಾರ್ವತಿರವರು ಹದಿನಾಲ್ಕು ನಿವೇಶನಗಳನ್ನ ಅತ್ಯಂತ ಬೆಲೆ ಉಳ್ತಕ್ಕಂಥ, ಅತ್ಯಂತ ಪ್ರತಿಷ್ಠಿತವಾಗಿರ್ತಕ್ಕಂಥ ಮೈಸೂರಿನ ವಿಜಯನಗರದ ಬಡಾವಣೆಯಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಹದಿನಾಲ್ಕು ನಿವೇಶನಗಳನ್ನ ತೆಗೆದುಕೊಂಡಿದ್ದಾರೆ, ಪಡೆದುಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇಂಥ ಪ್ರಕರಣದಲ್ಲಿ ಸಿದ್ದರಾಮಯ್ಯರವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಮ್ಮ ರಾಜಕೀಯವಾಗಿರ್ತಕ್ಕಂಥ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಪಾರ್ವತಿರವರಿಗೆ ಹದಿನಾಲ್ಕು ನಿವೇಶನವನ್ನು ಪಡೆದುಕೊಳ್ಳುವಲ್ಲಿ ತಮ್ಮ ಅಧಿಕಾರ ದುರುಪಯೋಗಪಡಿಸಿಕೊಂಡು ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಇದು ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತಕ್ಕಂತಹ ಏನು ದೊಡ್ಡ ಮಟ್ಟದ ಏನು ಹೋರಾಟವನ್ನ ಭಾರತೀಯ ಜನತಾ ಪಕ್ಷ ಮಾಡಿತ್ತು ಮತ್ತು ಜೆ ಡಿ ಎಸ್ ಪಕ್ಷದ ಘಟಾನುಘಟಿಗಳು ಮಾಡಿದ್ರು. ಆ ಪ್ರಕರಣ ಈಗ ಒಂದು ಮುಕ್ತಾಯದ ಹಂತದಲ್ಲಿದೆ ಅಂತಕ್ಕಂಥದ್ದು ಒಂದು ವಿಚಾರ. ಆದ್ರೆ ಈ ಮೂಡಾ ಪ್ರಕರಣ ಯಾಕೆ ಇಷ್ಟು ಸೈಲೆಂಟ್ ಆಯಿತು ಅನ್ನುವಂಥದ್ದಾದ್ರೆ, ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಏನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟಕ್ಕಿಂತ ಮುಂಚೆ ಲೊಟ್ಟೆಗೊಲ್ಲಳ್ಳಿ ಸರ್ವೆ ನಂಬರ್ ಹತ್ತು ಬಾರ್ ಒಂದರಲ್ಲಿ ರಾಮಸ್ವಾಮಿ ಅಂತಕ್ಕಂಥವ್ರು ಮೂವತ್ತೆರಡು ಗುಂಟೆ ಜಮೀನಿಗೆ ಮಾಲೀಕರಾಗಿರ್ತಾರೆ. ಆ ಮೂವತ್ತೆರಡು ಗುಂಟೆ ಜಮೀನು ಹತ್ತು ಬಾರ್ ಒಂದು ಸರ್ವೆ ನಂಬರ್ ಏನು ಲೊಟ್ಟೆಯಲ್ಲಿ ಲೊಟ್ಟೆಗೊಲ್ಲಹಳ್ಳಿಯ ಒಂದು ಮೂವತ್ತೆರಡು ಗುಂಟೆ ಜಮೀನಿದೆಯಲ್ಲ, ಈ ಜಮೀನಿಗೆ ರಾಮಸ್ವಾಮಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟಕ್ಕಿಂತ ಮುಂಚೆ ಮಾಲೀಕರಾಗಿರ್ತಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಬಿ ಡಿ ಎ ನೋಟಿಫಿಕೇಶನ್ ಅನ್ನ ಮಾಡಿ ಮೂವತ್ತೆರಡು ಗುಂಟೆ ಜಮೀನನ್ನ ಭೂಸ್ವಾಧೀನ ಪಡಿಸಿಕೊಳ್ಳುತ್ತದೆ. ಮತ್ತು ಅದೇ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಬಿ ಡಿ ಎ ಈ ಮೂವತ್ತೆರಡು ಗುಂಟೆ ಜಮೀನನ್ನ ಲೊಟ್ಟೆಗೊಲ್ಲಳ್ಳಿಯ ಸರ್ವೆ ನಂಬರ್ ಹತ್ತು ಬಾರ್ ಒಂದರಲ್ಲಿರ್ತಕ್ಕಂಥ ಮೂವತ್ತೆರಡು ಗುಂಟೆ ರಾಮಸ್ವಾಮಿ ಹೆಸರಿನಲ್ಲಿದ್ದಂಥ ಜಮೀನಿಗೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಅನ್ನ ಮಾಡಿ ಭೂಸ್ವಾಧೀನವನ್ನ ಮಾಡಿಕೊಳ್ಳುತ್ತದೆ ಬಿ ಡಿ ಎ. ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲೇ ಫೈನಲ್ ನೋಟಿಫಿಕೇಶನ್ ಅನ್ನ ಮಾಡಿದಂಥ B D A survey number ಹತ್ತು ಬಾರ್ ಒಂದರಲ್ಲಿ ಲೊಟ್ಟೆಗೊಲ್ಲಳ್ಳಿಲಿರ್ತಕ್ಕಂಥ ಒಂದು ಮೂವತ್ತೆರಡು ಗುಂಟೆ ಜಮೀನು ರಾಮಸ್ವಾಮಿಯ ಜಮೀನನ್ನ ಭೂಸ್ವಾಧೀನಪಡಿಸಿಕೊಳ್ಳುತ್ತದೆ. ಹತ್ತೊಂಬತ್ ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಿಂದ ಬಿ ಡಿ ಎ ಈ ಮೂವತ್ತೆರಡು ಗುಂಟೆ ಸರ್ವೆ ನಂಬರ್ ಹತ್ತು ಬಾರ್ ಒಂದು ಲೊಟ್ಟೆಗೊಲ್ಲಳ್ಳಿ ಜಮೀನಿಗೆ ಬಿ ಡಿ ಎ ತನ್ನ ಮಾಲೀಕತ್ವವನ್ನು ಸ್ಥಾಪಿಸುತ್ತದೆ. ಅಂದ್ರೆ ಬಿ ಡಿ ಎ ಮಾಲೀಕತ್ವದಲ್ಲಿ ಮೂವತ್ತೆರಡು ಗುಂಟೆ ಜಮೀನು ಹತ್ತು ಬಾರ್ ಒಂದು ಸರ್ವೆ ನಂಬರ್ ಅಲ್ಲಿ ಇರ್ತಕ್ಕಂಥದ್ದು. ಈ ಜಮೀನನ್ನ ಎರಡು ಸಾವಿರದ ಮೂರರಲ್ಲಿ ಏನು ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ರವರು ಇದಾರಲ್ಲ, ಅವರು ತಮ್ಮ ಹೆಸರಿಗೆ ಈ ಜಮೀನನ್ನ ಖರೀದಿ ಮಾಡ್ತಾರೆ, ಸೇಲ್ ಡೀಡ್ ಅನ್ನ ಮಾಡಿಸ್ಕೊಂಡು. ಯಾವ ರೀತಿಯಲ್ಲಿ ಅನ್ನುವುದಾದ್ರೆ, ಈ ರಾಮಸ್ವಾಮಿ ಅಂತಂದು ಏನು ಹತ್ತೊಂಬತ್ ನೂರ ಎಪ್ಪತ್ತೆಂಟಕ್ಕಿಂತ ಮುಂಚೆ ಮಾಲೀಕರಾಗಿರ್ತಾರಲ್ಲ ಲೊಟ್ಟೆ ಗೊಲ್ಲಳ್ಳಿಯ ಸರ್ವೆ ನಂಬರ್ ಹತ್ತು ಬಾರ್ ಒಂದರಲ್ಲಿ ಮೂವತ್ತೆರಡು ಗುಂಟೆಗೆ, ಅವ್ರ ಕಡೆಯಿಂದ ಇಲ್ಲಿ ಬಿ ಡಿ ಎ ಭೂ ಸ್ವಾಧೀನ ಮಾಡಿಕೊಂಡು ಮೂವತ್ತೆರಡು ಗುಂಟೆ ಜಮೀನಿಗೆ ಮಾಲೀಕತ್ವವನ್ನ ಅಲ್ಲಿ ತನ್ನ ಅಧೀನದಲ್ಲಿ ಇಟ್ಕೊಂಡಿದ್ರು ಕೂಡ ಮೂವತ್ತೆರಡು ಗುಂಟೆ ಜಮೀನನ್ನ, ಅದೇ ಜಮೀನನ್ನ ರಾಮಸ್ವಾಮಿ ಕಡೆಯಿಂದ ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ರವರು ಎರಡು ಸಾವಿರದ ಮೂರರಲ್ಲಿ ಆ ಜಮೀನನ್ನ ಖರೀದಿ ಮಾಡಿ ಕ್ರಯಪತ್ರವನ್ನ ಮಾಡಿಸ್ಕೊಳ್ತಾರೆ. ಮತ್ತೆ ಎರಡು ಸಾವಿರದ ಏಳರಲ್ಲಿ ಇದೇ ಆರ್ ಅಶೋಕ್ ರವರು ಮತ್ತೊಮ್ಮೆ ಅದೇ ಮೂವತ್ತೆರಡು ಗುಂಟೆ ಜಮೀನನ್ನ ರಾಮಸ್ವಾಮಿ ಅವ್ರ ಕಡೆಯಿಂದ ಕ್ರಯ ಪತ್ರವನ್ನ ಮಾಡಿಸ್ಕೊಳ್ತಾರೆ. ಕ್ರಯ ಪತ್ರವನ್ನ ಮಾಡಿಸಿಕೊಂಡ ನಂತರ ಆರ್ ಅಶೋಕ್ ರವರು ಏನು ಮಾನ್ಯ ವಿರೋಧ ಪಕ್ಷದ ಹಾಲಿ ನಾಯಕರಿದಾರಲ್ಲ ಆರ್ ಅಶೋಕ್ ರವರು, ಅವರು ನಮ್ಮ ಅವತ್ತಿನ ಗರಿತವೆತ್ತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪರವರಿಗೆ ಈ ಮೂವತ್ತೆರಡು ಗುಂಟೆ ಜಮೀನು ಲೊಟ್ಟೆಗೊಲ್ಲಳ್ಳಿ ಸರ್ವೆ ನಂಬರ್ ಹತ್ತು ಬಾರ್ ಒಂದರಲ್ಲಿ ಮೂವತ್ತೆರಡು ಗುಂಟೆ ಜಮೀನನ್ನ ರಾಮಸ್ವಾಮಿ ಕಡೆಯಿಂದ ಒಂದು ಅರ್ಜಿಯನ್ನ ಕೊಡಿಸಿ ಯಡಿಯೂರಪ್ಪರವರು ಮುಖ್ಯಮಂತ್ರಿಯಾಗಿರುವಂತಹ ಸಂದರ್ಭದಲ್ಲಿ ಡಿನೋಟಿಫಿಕೇಶನ್ಗೆ ಅರ್ಜಿಯನ್ನ ಕೊಡಿಸ್ತಾರೆ. ತತ್ಕ್ಷಣವೇ ಬಿ ಎಸ್ ಯಡಿಯೂರಪ್ಪರವರು ತಮ್ಮ ಅಮೃತ ಹಸ್ತದಿಂದ ಆ ಒಂದು ಕಡತದ ಮೇಲೆ ರಾಮಸ್ವಾಮಿ ಏನು ಡಿನೋಟಿಫಿಕೇಶನ್ ಅನ್ನ ಮಾಡಿಕೊಡ್ಬೇಕು ಅಂತ ಮೂವತ್ತೆರಡು ಗುಂಟೆ ಜಮೀನಿಗೆ ಲೊಟ್ಟೆಗೊಲ್ಲಳ್ಳಿ ಗ್ರಾಮ ಸರ್ವೆ ನಂಬರ್ ಹತ್ತು ಬಾರ್ ಒಂದರಕ್ಕೆ ಏನು ಅರ್ಜಿಯನ್ನು ಕೊಡ್ತಾರಲ್ಲ, ಆ ಅರ್ಜಿ ಮೇಲೆ ಕಡತವನ್ನು ಕೂಡಲೇ ಮಂಡಿಸತಕ್ಕದ್ದು ಅಂತ ನಮ್ಮ ಆ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪರವರು ತಮ್ಮ ಅಮೃತ ಹಸ್ತದಿಂದ ರುಜುವನ್ನ ಹಾಕ್ತಾರೆ, ಸಹಿಯನ್ನ ಮಾಡ್ತಾರೆ. ಇಂಥ ಒಂದು ಗಂಭೀರವಾಗಿರ್ತಕ್ಕಂಥ ಅಪರಾಧಿಕ ಪ್ರಕರಣದ ಬಗ್ಗೆ ನಮ್ಮ ಏನು ಭಾರತದ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಮಾಜಿ ಯೋಧ wing commander G V Atri ಅಂತಕ್ಕಂಥವ್ರು ಲೋಕಾಯುಕ್ತದ ನ್ಯಾಯಾಲಯದಲ್ಲಿ ಇದರ ವಿರುದ್ಧ ಪ್ರಕರಣವನ್ನ ದಾಖಲಿಸ್ತಾರೆ. ಇದನ್ನ ಮನಗಂಡಂತಹ ಆರ್ ಅಶೋಕ್ ರವರು ಈ ಪ್ರಕರಣದಲ್ಲಿ ನಮಗೆ ಶಿಕ್ಷೆ ಆಗ್ತೈತೆ ಅಂತಕ್ಕಂಥದ್ದು ಮನಗೊಂಡಿರ್ತಕ್ಕಂಥ ಆರ್ ಅಶೋಕ್, ಇವಾಗ ಹಾಲಿ ವಿಧಾನಸಭಾದ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಿದಾರಲ್ಲ ಅವರು, ಈ ನಮ್ಮ ಏನು ರಾಮಸ್ವಾಮಿಯ ಮಾಲೀಕತ್ವದಲ್ಲಿ ಇದೆ ಅಂತ ಹೇಳಿ ಫೋರ್ಜರಿ ಡಾಕ್ಯುಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿ ಈ ಸೇಲ್ ಡೀಡ್ ಅನ್ನ ಮಾಡಿಸ್ಕೊಳ್ತಾರಲ್ಲ ಆರ್ ಅಶೋಕ್, ಈ ಬಿ ಡಿ ಎ ಮಾಲೀಕತ್ವದಲ್ಲಿರ್ತಕ್ಕಂಥ ಜಮೀನನ್ನ ಬಿ ಡಿ ಎಗೆ ದೊಡ್ಡ ಮನಸ್ಸು ಮಾಡಿ ನಮ್ಮ ಆರ್ ಅಶೋಕ್ ರವರು ಮಾನ್ಯ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರು ಬಿ ಡಿ ಎಗೆ ಗಿಫ್ಟ್ ಡೀಡ್ ಅನ್ನ ಕೊಡ್ತಾರೆ. ತಾವುಗಳು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ತಾವುಗಳು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ತಾವುಗಳು ಅರ್ಥ ಮಾಡ್ಕೋಬೇಕು. ಇಲ್ಲಿ ಎಂತ ಒಂದು ಪ್ರಮಾದವನ್ನ ಇವರು ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ, ಬಿ ಡಿ ಎ ಮಾಲೀಕತ್ವದಲ್ಲಿದ್ದಂಥ ಜಮೀನನ್ನ ರಾಮಸ್ವಾಮಿಯವರಿಂದ ಇವರು ಪರ್ಚೇಸ್ ಮಾಡ್ತಾರೆ. ಅದರ ವಿರುದ್ಧ ಜಿ ವಿ ಅತ್ರಿ ಅಂತಕ್ಕಂಥವ್ರು ಲೋಕಾಯುಕ್ತ ನ್ಯಾಯಾಲಯಕ್ಕೆ ಹೋಗಿರುವಂತ ಸಂದರ್ಭದಲ್ಲಿ ಇಲ್ಲಿ ಆರ್ ಅಶೋಕ್ ರವರು ತಮಗೆ ಶಿಕ್ಷೆ ಆದ್ರೆ ಸಮಾಜದಲ್ಲಿ ರಾಜಕೀಯವಾಗಿ ತಮ್ಮ ಭವಿಷ್ಯ ಮುಕ್ತಾಯ ಆಗುತ್ತೆ ಅಂತದನ್ನ ಮನಗೊಂಡು ಇವ್ರೇನ್ ಮಾಡ್ತಾರೆ, ಬಿ ಡಿ ಎ ಪ್ರಾಪರ್ಟಿಯ ಮೂವತ್ತೆರಡು ಗುಂಟೆ ಜಮೀನನ್ನ ಹತ್ತು ಬಾರ್ ಒಂದು ಲೊಟ್ಟೆಗೊಲ್ಲಳ್ಳಿ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಜಮೀನನ್ನ ಗಿಫ್ಟ್ ಡೀಡ್ ಮೂಲಕ ಬಿ ಡಿ ಎಗೆ ವಾಪಸ್ ಕೊಡ್ತಾರೆ. ಇದನ್ನ ಮತ್ತೆ ಹೈಕೋರ್ಟಿನಲ್ಲಿ ಜಿ ವಿ ಅತ್ರಿ ಅಂತಕ್ಕಂತಹ ವಿಂಗ್ ಕಮಾಂಡರ್ ಅವರು ಚಾಲೆಂಜ್ ಅನ್ನ ಮಾಡಿದಾಗ, ಈ ಕೇಸ್ನ ಪ್ರಶ್ನೆ ಮಾಡಿದಾಗ ಹೈಕೋರ್ಟ್ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ತೀರ್ಪನ್ನ ಕೊಡುತ್ತೆ. ಇಲ್ಲಿ ಅಪರಾಧ ನಡೆದಿರೋದು ನಿಜ, ಇವಾಗ ಅವರು ಗಿಫ್ಟ್ ಡೀಡ್ ಮೂಲಕ ಪ್ರಾಪರ್ಟಿಯನ್ನ ವಾಪಸ್ ಕೊಟ್ಟಿರೋದು ನಿಜ, ಹಾಗಾಗಿ ಈ ಪ್ರಕರಣವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಆ ಕೇಸ್ನ ಕ್ಲೋಸ್ ಮಾಡುತ್ತೆ. ಇದು ನಮ್ಮ ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ರವರು ಮಾಡಿರ್ತಕ್ಕಂಥ ಮತ್ತು ಮಾಜಿ ಮುಖ್ಯಮಂತ್ರಿ ಏನ್ ಬಿ ಎಸ್ ಯಡಿಯೂರಪ್ಪರವರು ಮಾಡಿರ್ತಕ್ಕಂಥ ಈ ಏನು ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಮೂಡಾ ಪ್ರಕರಣದ ಬಗ್ಗೆ ಇವರು ಮಾತಾಡ್ತಿದ್ರಲ್ಲ, ಈ ಯಾವಾಗ ಲೊಟ್ಟೆಗೊಲ್ಲಳ್ಳಿ ಸರ್ವೆ ನಂಬರ್ ಹತ್ತು ಬಾರ್ ಒಂದು ಮೂವತ್ತೆರಡು ಗುಂಟೆ ಜಮೀನು ಲ್ಯಾಂಡ್ ಅಕ್ವಿಷನ್ ಮಾಡಿಕೊಂಡಿರ್ತಕ್ಕಂಥದ್ದು ರಾಮಸ್ವಾಮಿಯಿಂದ ಇವರು ಏನು ಆರ್ ಅಶೋಕ್ ಖರೀದಿ ಮಾಡ್ತಾರೆ ಆ, ಅನಧಿಕೃತವಾಗಿ, ಅಕ್ರಮವಾಗಿ ಮತ್ತು ಕಾನೂನು ಬಾಹಿರವಾಗಿ. ಅದೇ ಜಮೀನು ಮೂವತ್ತೆರಡು ಗುಂಟೆಗೆ ಡಿನೋಟಿಫಿಕೇಶನ್ಗೆ ಆರ್ಡರ್ ಮಾಡ್ತಕ್ಕಂಥ ನಮ್ಮ ಬಿ ಎಸ್ ಯಡಿಯೂರಪ್ಪರವರು ಏನು ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡ್ತಾರೆ ಮತ್ತು ಅಕ್ರಮವನ್ನ ಮಾಡ್ತಾರೆ. ಈ ಕಾರಣಕ್ಕಾಗಿ ಈ ಮೂಡಾ ಕೇಸನ್ನ ಇವ್ರು ಏನ್ ಮಾಡ್ತಾರೆ, ನಮ್ಮ ಬಿಜೆಪಿಯವರು ಹೋರಾಟ ಮಾಡೋದನ್ನ ಬಿಟ್ಟು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಸಿದ್ದರಾಮಯ್ಯರವರು ಕೂಡ ಇವಾಗೇನು ಹದಿನಾಲ್ಕು ಸೈಟನ್ನ ಧರ್ಮಪತ್ನಿಯವರು ವಾಪಸ್ ಕೊಟ್ಟಿದಾರಲ್ಲ ಮೂಡಾಗೆ, ಇವಾಗ ಇವರು ಕೂಡ ಗಿಫ್ಟೆಡ್ ಮೂಲಕ ಬಿಡಿಯಾಗಿ ವಾಪಸ್ ಕೊಟ್ರು ಆರ್ ಅಶೋಕ್ ರವರು. ಅಲ್ಲಿಗೆ ಎರಡೂ ಪ್ರಕರಣಗಳು ಕೂಡ ಇವಾಗ ರಾಜಕೀಯವಾಗಿ, ಸಾರ್ವತ್ರಿಕವಾಗಿ, ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯವನ್ನ ಕಂಡಿದ್ದಾರೆ. ಮತ್ತೆ ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯರವರಿಗೆ ಮಂಡಿ ನೋವು ಕಾಣಿಸಿಕೊಂಡಿರ್ತಕ್ಕಂಥದ್ದು ಕೂಡ ನಮ್ಮೆಲ್ಲರ ಗಮನದಲ್ಲಿದೆ. ಮತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಅಂತಕ್ಕಂತಹ ಏನು ಪಕ್ಷದ ಧುರೀಣರಿದ್ದಾರಲ್ಲ, ಅದು ಎಚ್ ಡಿ ಕುಮಾರಸ್ವಾಮಿರವರು ಇರ್ಬೋದು, ಮತ್ತೆ ನಮ್ಮ ಬಿಜೆಪಿ ಪಕ್ಷದಿಂದ ಸನ್ಮಾನ್ಯ ಶ್ರೀಯುತ ಬಿ ಎಸ್ ಯಡಿಯೂರಪ್ಪರವರು ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ಏನು ಬಿಜೆಪಿಯ ಹಾಲಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರರವರಿರ್ಬೋದು, ಇವಾಗ ಹಾಲಿ ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ರವರಿರ್ಬೋದು, ಆದಿ ಬೀದಿಗಳಲ್ಲಿ ಏನು ಇವರು ಏನು ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯರವರು ಅಕ್ರಮಗಳನ್ನ ಎಸಗಿದ್ದಾರೆ, ಬ್ರಹ್ಮಾಂಡ ಭ್ರಷ್ಟಾಚಾರಗಳನ್ನ ಮಾಡಿದ್ದಾರೆ, ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಸಿಎಂ ಕುರ್ಜಿ ಅಂತಕ್ಕಂಥ ಕುರ್ಜಿಯಲ್ಲಿ ಬೆವ್ತೋಗಿದ್ದಾರೆ ಮತ್ತು ಸಿದ್ದರಾಮಯ್ಯರವರು ರಾಜೀನಾಮೆ ಕೊಡಲೇಬೇಕು, ಸಿದ್ದರಾಮಯ್ಯರವರು ಇನ್ನೇನು ಕೆಲವೇ ದಿನಗಳಲ್ಲಿ ಜೈಲಿಗೆ ಹೋಗುತ್ತಾರೆ ಅಂತ ಹೇಳ್ತಾ ಹೇಳ್ತಾ ಇದ್ದಂತ ಈ H D Kumaraswamy, R Ashok, B S Yediyurappa and B Y Vijayendra ಇವರೆಲ್ಲರೂ ಯಾಕಪ್ಪ ಮೂಡಾ ಪ್ರಕರಣದ ಹೋರಾಟಕ್ಕೆ ಎಳ್ನೀರನ್ನ ಬಿಟ್ಟು ಸೈಲೆಂಟ್ ಆಗಿ ಹೋಗಿದ್ದಾರೆ ಅಂದ್ರೆ ಕಾರಣ ಇಷ್ಟೇ.
ಇಲ್ಲಿ ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯರ ಹತ್ರ ಇವ್ರು ಏನಾದ್ರೂ ಟಕ್ಕರ್ ಇಟ್ಕೊಂಡ್ರೆ, ಸಿದ್ದರಾಮಯ್ಯ ಕೂಡ ಟಕ್ಕರ್ ಇದೆಯಲ್ಲ, B D A land acquisition ಮಾಡಿಕೊಂಡಿದ್ದಂತ ರಾಮಸ್ವಾಮಿಯ ಜಮೀನು, ಲೊಟೆಗೊಲ್ಲಳ್ಳಿ ಸರ್ವೆ ನಂಬರ್ ಹತ್ತು ಬಾರ್ ಒಂದು, ಮೂವತ್ತೆರಡು ಗುಂಟೆ, ಆರ್ ಅಶೋಕ್ ಇಲ್ಲಿಗಲ್ ಆಗಿ ಸೇಲ್ ಡೀಡ್ ಮಾಡಿಸ್ಕೊಳ್ಳೋದು, ಆಮೇಲೆ ಆರ್ ಅಶೋಕ್ ಅಂಡ್ ಯಡಿಯೂರಪ್ಪ ಸೇರಿ ಡಿನೋಟಿಫಿಕೇಶನ್ ಮಾಡೋದ ಮೂವತ್ತೆರಡು ಗುಂಟೆ ಜಮೀನು. ಈ ಪ್ರಕರಣದಲ್ಲಿ ಯಡಿಯೂರಪ್ಪ ಆರ್ ಅಶೋಕ್ ರವರನ್ನ ಜೈಲಿಗೆ ಕಳಿಸ್ತಾರೆ ಅಂತಕ್ಕಂಥ ಭಯದಿಂದ ಮೂಡಾ ಪ್ರಕರಣವನ್ನ ಇವರು ಕಾಂಪ್ರಮೈಸ್ ಮಾಡಿಕೊಂಡಿದ್ದಾರೆ ಒಂದು ಪೊಲಿಟಿಕಲ್ ಆಂಗಲ್ ಅಲ್ಲಿ ಮತ್ತು ಯೂನಿವರ್ಸಲ್ ಆಂಗಲ್ ಅಲ್ಲೂ ಅವರು ಅದನ್ನೆಲ್ಲ ಕೋರ್ಟ್ ಒಳಗಡೆ ಮತ್ತು ಕೋರ್ಟ್ ಹೊರಗಡೆ ಹ್ಯಾಂಡಲ್ ಮಾಡ್ತಾರೆ. ಇದು ಈ ರೀತಿಯಾಗಿ ನಡೆಯುತ್ತೆ. ಇದು ಮೂಡಾ ಪ್ರಕರಣ ಯಾವ ರೀತಿಯಾಗಿ ಇಲ್ಲಿ ನೆನೆಗುದಿಗೆ ಬಿದ್ದಿದೆ ಮತ್ತು ಮೂಡಾ ಪ್ರಕರಣ ಯಾಕೆ ಸದ್ದು ಮಾಡ್ತಾ ಇಲ್ಲ ಮತ್ತು ಮೂಡಾ ಪ್ರಕರಣ ಒಂದು ಸತ್ತ ಹೆಣವಾಗಿದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇವಾಗ ಮಂಡಿ ನೋವು ಕಾಣಿಸ್ಕೊಳ್ತು ಸಿದ್ದರಾಮಯ್ಯರವರಿಗೆ. ಮಂಡಿ ನೋವು ಕಾಣಿಸ್ಕೊಂಡ ನಂತರ ಇವಾಗ ರಾಜ್ಯದಲ್ಲಿ ಎರಡನೇ ಅವಧಿಗೆ ಇವರು ಮುಖ್ಯಮಂತ್ರಿಗಳು. ಐದು ದಶಕದ ರಾಜಕೀಯ ಜೀವನದ ಹೋರಾಟ ಇದೆ. ಜನಸಾಮಾನ್ಯರ ಪರವಾಗಿ ಸಿದ್ದರಾಮಯ್ಯರವರು ಹೋರಾಟಗಳನ್ನು ಮಾಡಿದ್ದಾರೆ. ಮತ್ತು ಇವಾಗ ರಾಜ್ಯದ ಮುಖ್ಯಮಂತ್ರಿಗೆ ಮಂಡಿ ನೋವು ಕಾಣಿಸಿಕೊಂಡಿರೋದ್ರಿಂದ ಆ ಮಂಡಿ ನೋವನ್ನ ಯಾರು ವಾಸಿ ಮಾಡಬೇಕು? ವೈದ್ಯರು ವಾಸಿ ಮಾಡಬೇಕು. ವೈದ್ಯರಿಗೆ ಶಕ್ತಿ ಇಲ್ಲದೆ ಹೋದಾಗ ದೇವ್ರು ವಾಸಿ ಮಾಡಬೇಕು. ಅದಕ್ಕೆ ಇವಾಗ ಏನು ಧರ್ಮ ಗ್ರಂಥಗಳೇನು ಹೇಳ್ತವೆ, ಜನರಿಗೋಸ್ಕರ ದೇವರು ಒಂದು ಸಂವಿಧಾನವನ್ನ ಬರೆದು ಕೊಟ್ಟಿದ್ದಾರೆ. ಆ ದೇವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಯಾವುದೇ ಮನುಷ್ಯನಿಗಿರ್ತಕ್ಕಂಥ ಕಾಯಿಲೆಗಳನ್ನ ಗುಣಪಡಿಸುವ ಗುಣಪಡಿಸುವಂತ ಶಕ್ತಿ ಇರ್ತಕ್ಕಂಥದ್ದು ಯಾರ್ದು ಅಂದ್ರೆ ದೇವರಿಗೆ. ಹಾಗಾಗಿ ದೇವರನ್ನ ನಾವೇನಂತ ಕರಿತೀವಿ? ಗುಣಪಡಿಸುವಾತನಾಗಿರ್ತಕ್ಕಂಥ ದೇವರು, ಆರೋಗ್ಯದಾಯಕನಾಗಿರ್ತಕ್ಕಂಥ ಪ್ರಭು ಅಂತ ನಾವು ದೇವರಿಗೆ ಈ ರೀತಿಯಾಗಿ ಕರಿತೇವೆ. ಆರೋಗ್ಯದಾಯಕನಾಗಿರ್ತಕ್ಕಂಥ ಪ್ರಯೋಗ ಪ್ರಭು, ಆರೋಗ್ಯ ಕೊಡ್ತಕ್ಕಂಥ ದೇವರು ಅಂತ ಅರ್ಥ. ಗುಣಪಡಿಸುವಾತನಾಗಿರ್ತಕ್ಕಂಥ ದೇವರು, ಇಲ್ಲಿ ಯಾವುದೇ ಕಾಯಿಲೆಗಳಿದ್ರು ಗುಣಪಡಿಸುವಂತ ಶಕ್ತಿ ದೇವರಿಗಿದೆ. ಮತ್ತು ಸಿದ್ದರಾಮಯ್ಯರವರಿಗೆ ಆ ಏನು ಈ ಆಕಾಶ ಮಂಡಲನ್ನ, ಭೂಮಂಡಲವನ್ನ, ನದಿ ಹಳ್ಳ ಕೊಳ್ಳಗಳನ್ನ, ಸರೋವರಗಳನ್ನ, ನಿಧಿ ನಿಕ್ಷೇಪಗಳನ್ನ ಮತ್ತು ಬೆಟ್ಟ ಗುಡ್ಡಗಳನ್ನ, ಏನು ಮರ ಗಿಡಗಳನ್ನ, ಕಾಯಿ ಪಲ್ಯಗಳನ್ನ, ಗೆಡ್ಡೆ ಗೆಣಸುಗಳನ್ನ ಮತ್ತು ಕಾಳು ಕಡಿಗಳನ್ನ, ಪ್ರಾಣಿ ಪಕ್ಷಿಗಳನ್ನೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥ ಸರ್ವಶಕ್ತನಾಗಿರ್ತಕ್ಕಂಥ ದೇವರು ಸಿದ್ದರಾಮಯ್ಯರವರಿಗೆ ಏನು ಮಂಡಿ ನೋವಾಗಿದೆಯಲ್ಲ, ಅದೆಷ್ಟೇ ಘನಘೋರವಾಗಿರ್ತಕ್ಕಂಥ ವ್ಯಾಧಿಯಾಗಿರ್ಬೋದು, ನೋವಾಗಿರ್ಬೋದು, ಅಥವಾ ಎಷ್ಟೇ ದೊಡ್ಡ ತಪ್ಪುಗಳನ್ನ ಮಾಡಿರೋದ್ರಿಂದ ಆಗಿರ್ತಕ್ಕಂಥ ನೋವಾಗಿರ್ಬೋದು, ಎಷ್ಟೇ ಪಾಪಗಳು ಶಾಪಗಳು ಮಾನವನ ಮೇಲೆ ಬಿದ್ದಿರುವಂತ ಸಂದರ್ಭದಲ್ಲಿ, ಮಾನವನ ಮೇಲೆ ಅವೆಲ್ಲ ಆವರಿಸಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ, ಮನುಷ್ಯರ ಮೇಲೆ ಅವು ಎಲ್ಲವನ್ನ ತೊಳೆದು ಮನುಷ್ಯನನ್ನ ಶುದ್ಧೀಕರಿಸುವಂತ ಶಕ್ತಿ, ಕಾಯಿಲೆಗಳನ್ನ, ರೋಗ ರುಜಿನಗಳನ್ನ ಶುದ್ಧಿಪಡಿಸುವಂತ ಶಕ್ತಿ ಇರತಕ್ಕಂಥ ದೇವರಿಗೊಬ್ಬರಿಗೆ ಅಂತ ದೇವರು ಸಿದ್ದರಾಮಯ್ಯರವರಿಗೆ ಈ ಮಂಡಿ ನೋವಿನಿಂದ ಸಂಪೂರ್ಣವಾಗಿ ಮುಕ್ತಿಯನ್ನ ಕೊಟ್ಟು, ಇವಾಗ ನಾವು ಸಿದ್ದರಾಮಯ್ಯರವರು ಬಜೆಟ್ ಅನ್ನ ಮಂಡಿಸುವಾಗ ಅವರು ವೀಲ್ ಚೇರ್ ಅಲ್ಲಿ ಹೋಗಿದ್ದನ್ನ ನಾವು ಗಮನಿಸಿದ್ದೀವಿ. ಮತ್ತು ಬಜೆಟ್ಗೆ ಅವರು ಪ್ರಿಪೇರ್ ಆಗುವಂತ ಸಂದರ್ಭದಲ್ಲೂ ಕೂಡ ವೀಲ್ ಚೇರ್ ಅಲ್ಲಿ ಅವರು ಬಂದು ಪ್ರಿಪೇರ್ ಆಗ್ತಿದ್ದಂತ ನಾವು ಗಮನಿಸಿದೀವಿ. ಅಂತ ಮಂಡಿ ನೋವು ಇರುವಂತ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯರವರು ರಾಜ್ಯದ ಜನತೆಗೆ ಸೇವೆ ಸಲ್ಲಿಸಬೇಕು ಅಂತ ಹೊರಟಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಇಲ್ಲಿ ಮುಖ್ಯಮಂತ್ರಿಯ ಗಾದಿಗಾಗಿ, ಕುರ್ಜಿಗಾಗಿ ನಡೀತಕ್ಕಂಥ ಯುದ್ಧಗಳು ಏನೇ ಇರ್ಬೋದು, ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಾನು ಮಾತಾಡ್ತಾ ಇದ್ದೀನಿ. ಆದ್ರೆ ಮನುಷ್ಯನಲ್ಲಿ ಎಷ್ಟು ಇಚ್ಛಾಶಕ್ತಿ ಇತ್ತು ಯಾರು ಸಿದ್ದರಾಮಯ್ಯರವರಲ್ಲಿ ಅಂತಕ್ಕಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಆ ಇಚ್ಛಾಶಕ್ತಿ ಮತ್ತು ಬದ್ಧತೆ ಮತ್ತು ದೂರದೃಷ್ಟಿ ಮುಂದಾಲೋಚನೆಗಳನ್ನು ಇಟ್ಟುಕೊಂಡು ಇವಾಗ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಏನು ಜನಪರ ಯೋಜನೆಗಳನ್ನ ಕೊಟ್ಟಿರೋದ್ರಿಂದ ರಾಜ್ಯ ದಿವಾಳಿಯಾಗಿದೆ ಅಂತಂದು ವಿರೋಧ ಪಕ್ಷಗಳು ಟೊಂಕ ಕಟ್ಟಿ ನಿಂತು ಟೇಬಲ್ ಗುದ್ದಿ ಮೇಜ್ ಗುದ್ದಿ ಆರೋಪಗಳನ್ನ ಮಾಡ್ತಾರಲ್ಲ ಐದು ಗ್ಯಾರಂಟಿಗಳ ಬಗ್ಗೆ, ಅದರಲ್ಲಿ ಅತ್ಯಂತ ಪ್ರಮುಖವಾಗಿ ಪ್ರಯೋಜನ ಆಗ್ತಾ ಇರ್ತಕ್ಕಂಥದ್ದು ಮೂರು ಗ್ಯಾರಂಟಿಗಳಿಂದ ಅಂತಕ್ಕಂಥದ್ದನ್ನ ನಾನು ಅತ್ಯಂತ ಪ್ರಾಮಾಣಿಕವಾಗಿ ಹೇಳಕ್ ಇಷ್ಟಪಡ್ತೀನಿ. ಒಂದು ಶಕ್ತಿ ಯೋಜನೆ, ಅಂದ್ರೆ ಮಹಿಳೆಯರು ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಕ್ಕಂಥ ಯೋಜನೆ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಈ ಬಡತನದಿಂದ ಬೇಸತ್ತು ಬೆಂದು ಬೇಸತ್ತು ಬಸವಳದು ಹೋಗಿರ್ತಕ್ಕಂಥ ಮಹಿಳೆಯರ ದೃಷ್ಟಿಯಿಂದ ಮತ್ತು ಸ್ತ್ರೀ ಸಮಾನತೆಯ ದೃಷ್ಟಿಯಿಂದ ಶಕ್ತಿ ಯೋಜನೆ ಮಹಿಳೆಯರಿಗೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಶಕ್ತಿಯನ್ನ ತಂದು ಕೊಟ್ಟಿದೆ. ಮಹಿಳೆಯರು ಅಷ್ಟರ ಮಟ್ಟಿಗೆ ಕುಟುಂಬದ ಕಣ್ಣಾಗಿ, ಸಮಾಜದ ಕಣ್ಣಾಗಿ ಕೆಲಸ ಮಾಡಿದ್ರಲ್ಲ, ಅದು ಅತ್ಯಂತ ಪ್ರಮುಖ ಪಾತ್ರ ವಹಿಸಿದೆ. ಮತ್ತು ಗೃಹಲಕ್ಷ್ಮಿ ಯೋಜನೆ, ಇವಾಗ ಒಂದ್ ಎರಡು ಮೂರು ತಿಂಗಳು ದುಡ್ಡನ್ನ ಅವರಿಗೆ ಏನು ಕಾಲ ಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಅವರ ಅಕೌಂಟ್ಗಳಿಗೆ ಹೋಗಿ ತಲುಪಿಲ್ಲ ಅಂತಕ್ಕಂಥ ಗಂಭೀರವಾದ ಆರೋಪ ಇದ್ರೂ ಕೂಡ ಎರಡು ಸಾವಿರ ರೂಪಾಯಿ ಕೂಡ ಏನು ಸ್ತ್ರೀ ಸಮಾನತೆಯ ದೃಷ್ಟಿಯಿಂದ ಮಹಿಳೆಯರ ಏಳಿಗೆಗಾಗಿ, ಉದ್ಧಾರಕ್ಕಾಗಿ ಆ ಯೋಜನೆ ಕೂಡ ಒಂದು ಸಮಾಜದಲ್ಲಿ ಶ್ರೀ ಸಮಾನತೆಯ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಅದು ಬಹಳಷ್ಟು ಸಹಕಾರಿಯಾಗ್ತಾ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ. ಮತ್ತು ಗೃಹ ಜ್ಯೋತಿ ಯೋಜನೆ, ಏನು ಬಡವರಿಗೆ ಒಂದು ವಿದ್ಯುತ್ ಬಿಲ್ಲಿನಿಂದ ಒಂದಿಷ್ಟು ಉಳಿತಾಯ ಆದ್ರೆ ಅವರು ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡಲೇಬೇಕಾಗಿರ್ತಕ್ಕಂಥ ಒಂದು ವಾತಾವರಣದಲ್ಲಿ, ಅಂತ ಪ್ರಕ್ಷುಬ್ಧ ವಾತಾವರಣದಲ್ಲಿ ಇವತ್ತು ಮನುಷ್ಯರು ಜೀವಿಸ್ತಾ ಇದ್ದಾರೆ. ಇಲ್ಲಿ ಭಾರತ ಸರ್ಕಾರದ ತೆರಿಗೆ, ಕರ್ನಾಟಕದ ಸರ್ಕಾರದ ತೆರಿಗೆಗಳಿಂದ ಇವತ್ತು ಜನರ ಜೀವನ ಅಸ್ತವ್ಯಸ್ತವಾಗಿದೆ ದೇಶದಲ್ಲಿ. ಇಂಥ ಪರಿಸ್ಥಿತಿಯಲ್ಲಿ ಐದು ಗ್ಯಾರಂಟಿಗಳಲ್ಲಿ ಮೂರು ಗ್ಯಾರಂಟಿಗಳಂತೂ ಈ ಸಮ ಸಮಾಜದ ನಿರ್ಮಾಣದ ಪರಿಕಲ್ಪನೆಯನ್ನ ಕಂಡಿರ್ತಕ್ಕಂಥ ಏನು ಸಿದ್ದರಾಮಯ್ಯರವರ ದೂರದೃಷ್ಟಿ ಇದೆ, ಕಾಂಗ್ರೆಸ್ ಪಕ್ಷದ ದೂರದೃಷ್ಟಿ ಇದೆ ಮತ್ತು ಕಾಂಗ್ರೆಸ್ ಪಕ್ಷದ ಮತ್ತು ಸಿದ್ದರಾಮಯ್ಯರವರ ಈ ಮುಂದಾಲೋಚನೆಗಳಿದಾವೆ. ಇವೆಲ್ಲವೂ ಕೂಡ ಈ ನಾಡಿನ ಕಟ್ಟಕಡೆಯ ಶ್ರೀ ಸಾಮಾನ್ಯರಿಗೆ ಆಗಿರ್ತಕ್ಕಂಥ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಒಂದು ಜಯ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಾರದು. ಯಾಕೆಂದ್ರೆ ಸಾವಿರಾರು ವರ್ಷಗಳಿಂದ ಇಲ್ಲಿ ಹೋರಾಟಗಳನ್ನ ಮಾಡ್ತಾ ಬಂದ್ರು ಕೂಡ ಇವತ್ತು ನ್ಯಾಯ ಸಿಕ್ಕಿಲ್ಲ, ಜಯ ಸಿಕ್ಕಿಲ್ಲ. ಇಂಥ ಸಂದರ್ಭದಲ್ಲಿ ಅವರಿಗೆಲ್ಲ ಒಳ್ಳೇದಾಗ್ತಕ್ಕಂಥ ಏನು ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ ಮತ್ತು ಶಕ್ತಿ ಯೋಜನೆಗಳಿದಾವಲ್ಲ, ನಿಜಕ್ಕೂ ಕೂಡ ಒಂದು ಸಮ ಸಮಾಜದ ನಿರ್ಮಾಣಕ್ಕೆ ಹಿಡಿದಂಥ ಕೈಗನ್ನಡಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಇವಾಗ ಮೋದಿಯವರು, ಇವಾಗ ಭಾರತೀಯ ಜನತಾ ಪಕ್ಷ ಇರ್ಬೋದು, ಮೋದಿಯವರು ಇರ್ಬೋದು, ಮೋದಿ ಗ್ಯಾರಂಟಿ ಅಂತ ಹೇಳ್ತಾರೆ. ಅದು ಏನು ಭಾರಿ ಈ ಅಖಂಡ ಭವ್ಯ ಭಾರತದ ಏನು ರಕ್ಷಕರು ನಾವು, ಇಡೀ ಅಖಂಡ ಭವ್ಯ ಭಾರತದ ರಕ್ಷಣೆಗೆ ನಾವು ಜನನವನ್ನ ತಾಳಿದ್ದೇವೆ ಅಂತ ಹೇಳ್ಕೊಳ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಮತ್ತು ಸಂಘ ಪರಿವಾರದ ನೇತೃತ್ವದ ಭಾರತೀಯ ಜನತಾ ಪಕ್ಷದ ಭಾರತ ಸರ್ಕಾರ ಮತ್ತು ಮೋದಿಯವರ ನೇತೃತ್ವದ ಈ ಭಾರತ ಸರ್ಕಾರ ಇದೆಯಲ್ಲ, ಆತ್ಮಾವಲೋಕನವನ್ನ ಮಾಡಿಕೊಳ್ಬೇಕು. ಆ ಮೂಲಕ ದೇಶದ ವಿವಿಧ ರಾಜ್ಯಗಳಲ್ಲಿರ್ತಕ್ಕಂಥ ಈ ವಿರುದ್ಧ ದಿಕ್ಕಿನಲ್ಲಿರ್ತಕ್ಕಂಥ ಪಕ್ಷಗಳು ವಿಚಾರಧಾರೆಯ ದೃಷ್ಟಿಕೋನದಿಂದ ಏನು ಪಕ್ಷ ಪಕ್ಷಗಳಲ್ಲಿ ಭಿನ್ನಾಭಿಪ್ರಾಯ ಇದೆಯಲ್ಲ, ಅದನ್ನೆಲ್ಲ ತುಲನಾತ್ಮಕವಾಗಿ ನಾವೆಲ್ಲರೂ ಕೂಡ ಆತ್ಮಗಳನ್ನ ವಿಮರ್ಶೆ ಮಾಡಿಕೊಳ್ಳುವುದರ ಜೊತೆಯಲ್ಲಿ ಭಾರತವನ್ನ ಒಂದು ಅದ್ಭುತವಾಗಿರ್ತಕ್ಕಂಥ ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರವನ್ನ ನಿರ್ಮಾಣ ಮಾಡಬೇಕು. ಅಂತ ರಾಷ್ಟ್ರವನ್ನ ನಾವು ನಿರ್ಮಾಣ ಮಾಡಬೇಕು ಅಂದ್ರೆ ಪ್ರತಿ ರಾಜ್ಯಗಳ ಸರ್ಕಾರಗಳ ಪಾತ್ರ, ಪಕ್ಷಗಳ ಪಾತ್ರ ಕೂಡ ಭಾರಿ ದೊಡ್ಡದಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಮ ಸಮಾಜದ ನಿರ್ಮಾಣಕ್ಕೆ ಟೊಂಕ ಕಟ್ಟಿ ನಿಂತು ದುಡಿತಾ ಇರ್ತಕ್ಕಂಥ ಎಸ್ ಸಿದ್ದರಾಮಯ್ಯರವರಿಗೆ ಖಂಡಿತವಾಗಿಯೂ ಇವತ್ತು ಮಂಡಿ ನೋವು ಏನ್ ಕಾಣಿಸ್ಕೊಂಡಿದೆಯಲ್ಲ, ಆ ಮಂಡಿ ನೋವು ನಾನು ಈ ಜಗತ್ತನ್ನ ಸೃಷ್ಟಿ ಮಾಡಿರೋ ದೇವ್ರ ಹೆಸರಲ್ಲಿ ಹೇಳ್ತಿದ್ದೀನಿ. ಆ ದೇವರು ಆ ಮಂಡಿ ನೋವಿನಿಂದ ಸಿದ್ದರಾಮಯ್ಯರವರಿಗೆ ತತ್ಕ್ಷಣವೇ ಬಿಡುಗಡೆಯನ್ನ ಕೊಡ್ತಾರೆ. ಇದು ನಾನು ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ಇಲ್ಲ ನೋಡ್ರಿ, ದೇವ್ರ ಮೇಲೆ ನಾನು ಏನ್ ನಂಬಿಕೆ ಇಟ್ಟಿದ್ದೀನಲ್ಲ, ಆ ನಂಬಿಕೆಯಿಂದ ಹಂಡ್ರೆಡ್ ತೌಸಂಡ್ ಪರ್ಸೆಂಟ್ ಹೇಳ್ತಿದ್ದೀನಿ. ಸಿದ್ದರಾಮಯ್ಯರ ಮಂಡಿ ನೋವು ಹಂಡ್ರೆಡ್ ಪರ್ಸೆಂಟ್ ವಾಸಿಯಾಗುತ್ತೆ. ಸಿದ್ದರಾಮಯ್ಯರಿಗೆ ಇನ್ನು ಯಾವುದೇ ನೋವುಗಳಿದ್ರು ಕೂಡ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ದೇವ್ರ ಹೆಸರಲ್ಲಿ ಹಂಡ್ರೆಡ್ ತೌಸಂಡ್ ಪರ್ಸೆಂಟ್ ಅವರು ಗುಣಮುಖರಾಗ್ತಾರೆ, ಆರೋಗ್ಯವಂತರಾಗ್ತಾರೆ. ಇನ್ಮೇಲೆ ಅವ್ರ ದೇಹದಲ್ಲಿ ಯಾವುದೇ ನೋವುಗಳಿರಲ್ಲ ಅಂತಕ್ಕಂಥ ಮಾತನ್ನ ನಾನು ಅತ್ಯಂತ ಪ್ರಾಮಾಣಿಕವಾಗಿ ದೇವ್ರ ಮೇಲೆ ನಂಬಿಕೆ ಇಟ್ಟು ನಾನು ಹೇಳ್ತಾ ಇದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ. ಮತ್ತೆ ಇದೇ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಧುರೀಣರು ಕೂಡ ಇಲ್ಲಿ ಜನತೆಯ ಉದ್ಧಾರ, ರಾಜ್ಯದ ಉದ್ಧಾರ, ದೇಶದ ಉದ್ಧಾರ, ದೇಶದ ರಕ್ಷಣೆ, ದೇಶದ ಭದ್ರತೆ ಮತ್ತು ಮನುಷ್ಯರು ಮನುಷ್ಯರು ನಾವು ಎಲ್ಲ ಒಂದು ಅಂತ ಎಲ್ಲ ಜಾತಿ ಧರ್ಮ ವರ್ಗ ವರ್ಣ ಪ್ರಾಂತ್ಯದ ಜನರು ಅರ್ಥ ಮಾಡಿಕೊಂಡು ಒಂದು ಸುಂದರವಾಗಿರ್ತಕ್ಕಂಥ ಒಂದು ಸಮಾಜದ ನಿರ್ಮಾಣ ಮಾಡಬೇಕು. ಜೊತೆಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥದ್ದು ಕೇವಲ ಭಾಷಣದಲ್ಲಿ, ವೇದಿಕೆಗಳ ನಿರ್ಮಾಣದಲ್ಲಿ ಮತ್ತು ಬರವಣಿಗೆಯಲ್ಲಿರಬಾರ್ದು. ನಿಜಕ್ಕೂ ಕೂಡ ಈ ಭಾರತ ಅನ್ನುವಂಥದ್ದು ವಿಶ್ವದ ಎಲ್ಲ ಧರ್ಮಗಳ ಮಡಿಲಾಗಿದೆ ಮತ್ತು ತೊಟ್ಟಿಲಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲ ಪಕ್ಷದವರು ನಮ್ಮ ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ಪಕ್ಕಕ್ಕಿಟ್ಟು ದೇಶ ಸೇವೆ ಮತ್ತು ರಾಜ್ಯದ ಸೇವೆ, ಜನರ ಸೇವೆಯನ್ನ ಮಾಡಬೇಕು. ಜನರ ಸೇವೆಯೇ ಜನಾರ್ದನನ ಸೇವೆ ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳ್ತಾ ಈ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ದಯವಿಟ್ಟು ನಾನೇನು ಈ ದಿನ ಭಾನುವಾರ ಪ್ರಾರಂಭ ಮಾಡಿದ್ದೀನಲ್ಲ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಟಾಕ್, ಈ ಚಾನಲ್ಗೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಬೇಕು ಮತ್ತೆ ಈ ಚಾನಲ್ನ ಹೆಚ್ಚೆಚ್ಚಾಗಿ ಶೇರ್ ಮಾಡಬೇಕು, ಜೊತೆಗೆ ಲೈಕ್ ಮಾಡಬೇಕು. ದಯವಿಟ್ಟು ಈ ಸಮಾಜದ ಒಂದು ಆರೋಗ್ಯಕರವಾದ ಸಮಾಜದ ನಿರ್ಮಾಣದಲ್ಲಿ ತಾವೆಲ್ಲರೂ ಕೂಡ ಈ ಮೂಲಕ ಈ ಅಭಿಯಾನದಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಒಂದು ನಮ್ರತೆಯ ವಿನಂತಿಯನ್ನ ಮಾಡ್ತಾ ಈ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ವಂದನೆಗಳೊಂದಿಗೆ Brahmananda Reddy, advocate cum journalist, open talk YouTube channel. ಇದು ಸತ್ಯ, ನ್ಯಾಯ, ನೀತಿ, ಧರ್ಮಗಳ ಪ್ರತೀಕ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ, ಜೈ ಹಿಂದ್, ಜೈ ಕರ್ನಾಟಕ ಮಾತಾ ಕಿ ಜೈ.